ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ತಿರುಪತಿ ಜರ್ನಿ ಸ್ಟಾರ್ಟ್ ಆಯಿತು. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ, ತಿರುಪತಿಗೆ ಹೋಗ್ತಾ ಇದ್ದೀವಿ ಯುಗಾದಿ ಹಬ್ಬದ ಪ್ರಯುಕ್ತ ತಿಮ್ಮಪ್ಪನ ದರ್ಶನ ಮಾಡಲಿಕ್ಕೆ ಅಂತ. ನಾನು ಲೆಂತಿ ಆಗುತ್ತೆ ಅಂತ ವಿಡಿಯೋ ಕ್ಲಿಪ್ಪಿಂಗ್ ಜಾಸ್ತಿ ತೊಗೊಂಡಿಲ್ಲ, ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, ನಾವು ಹೋಗಿದ್ದು ಆನ್ಲೈನ್ ಟಿಕೆಟ್ ಅಲ್ಲ, ಮತ್ತು ಸರ್ವದರ್ಶನ ಅಲ್ಲ. ಇದು ಸರ್ವದರ್ಶನಕ್ಕೆ ಅಂತಲೇ ಟೋಕನ್ ಕೊಡ್ತಾರೆ. ಅಂದರೆ ಕ್ಯೂನಲ್ಲಿ ನಿಂತ್ಕೊಳ್ಬೇಕು. ನೋಡಿ ಎಷ್ಟು ಜನ ಇದ್ದಾರೆ ಅಂತ, ತುಂಬ ಅಂದರೆ ತುಂಬ ಜನ ಇದ್ದರು. ನಾವು ತಿರುಪತಿ ರೀಚ್ ಆಗೋದ್ರೊಳಗೆ ಹನ್ನೊಂದು ಗಂಟೆ ಆಗಿತ್ತು. ಈ ಕ್ಯೂಗೆ ಹೋದಾಗಲೇ ಹನ್ನೊಂದುವರೆ ಆಸುಪಾಸು, ಅಂದರೆ ನೈಟು, ಓವರ್ ನೈಟು ಕ್ಯೂ. ಈ ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನಕ್ಕೆ ಟಿಕೆಟ್ ತಗೊಳ್ಬೇಕು. ಆ ಟೋಕನ್ನು ಅಂದರೆ ಟಿಕೆಟ್ ಇದೆ ಅಲ್ವಾ, ಅದರಲ್ಲಿ ಟೈಮಿಂಗ್ಸು ಯಾವತ್ತು ಅನ್ನೋದನ್ನು ಮೆನ್ಷನ್ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ರಶ್ ಇತ್ತು, ಹೇಳೋಕೆ ಅಸಾಧ್ಯ ಅಷ್ಟು ಜನ ಇತ್ತು. ಹನ್ನೊಂದುವರೆ ಆಸುಪಾಸು ಆಲ್ಮೋಸ್ಟು ಎಷ್ಟು ಜನ ಇತ್ತು ಅಂತಂದರೆ ಹೇಳೋಕ್ಕೆ ಅಸಾಧ್ಯ. ನಾನು ಹೇಳ್ದೆ ಅಲ್ವಾ, ನೋಡಿ ನಾವೆಲ್ಲರೂ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಸರಿ, ಹನ್ನೆರಡು ಗಂಟೆ ಹನ್ನೆರಡೂವರೆ ಅಷ್ಟೊತ್ತಿಗೆ ನಮಗೆ ಟಿಕೆಟ್ ಕೂಡ ಸಿಕ್ತು. ನೋಡಿ, ಅದು ಟಿಕೆಟ್ ಬಂದು ಒಂದನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆಗೆ ಟೈಮಿಂಗ್ಸ್ ಇದೆ. ನಾವು ಹೋಗಿದ್ದು ಮೂವತ್ತನೇ ತಾರೀಕು, ಒಂದಿನ ಕಳೆದ ಮೇಲೆ ನಮಗೆ ದರ್ಶನ ಸಿಕ್ತು. ಸರಿ ಆಯಿತು, ನೋಡೋಣ ಇನ್ನು ಆಚೆಗಡೆ ಇರೋ ಅಂಥ ಕೆಲವೊಂದು ಪ್ಲೇಸಸ್ಗಳನ್ನೆಲ್ಲ ನೋಡಿದ್ರೆ ಆಯಿತು ಅಂತ ಸರಿ ಟಿಕೆ ಟಿಕೆಟೆಲ್ಲ ತೊಗೊಂಡ್ವಿ, ಹೋದ್ವಿ ಸೀದಾ ಬೆಟ್ಟದ ಮೇಲಕ್ಕೆ. ಬೆಟ್ಟದ ಮೇಲೆ ಹೋಗಿ ದೇವ್ರನ್ನ ಆಚೆಯಿಂದ ದೇವಸ್ಥಾನದ ಎಲ್ಲ ಸುತ್ತಮುತ್ತ ಹೊರಾಂಗಣ ಎಲ್ಲ ವೀಕ್ಷಣೆ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು, ಹಬ್ಬಕ್ಕೆ ಏನಾದರೂ ವಿಶೇಷತೆ ಇರುತ್ತೇನೋ ಅಂತ ಅಂದ್ಕೊಂಡು ಬೆಟ್ಟದ ಮೇಲೆ ಹೋದ್ವಿ. ನೋಡಿ, ಇದು ಬೆಟ್ಟದ ಮೇಲೆ ಹೋಗೋಂಥದ್ದು. ವೆಹಿಕಲ್ಸ್ಗಳೆಲ್ಲ ಎಷ್ಟು ಹೋಗ್ತಾ ಇದ್ದಾವೆ ನೋಡಿ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ನಾ ನಿಜ ಹೇಳಬೇಕಂದ್ರೆ ತಿರುಪತಿನಲ್ಲಿ ಯಾವತ್ತೇ ಹೋದ್ರೂ ಜನ ಕಮ್ಮಿ ಇರಲ್ಲ, ಸಿಕ್ಕಾಬಟ್ಟೆ ರಶ್ ಇರುತ್ತೆ ಯಾವತ್ತಾದ್ರೂ ಅಷ್ಟೇ. ನಾನು ನಿಜ ನಾವಂತೂ ಎಷ್ಟು ಸಲ ಅಂದ್ಕೊಂಡ್ವೋ, ತಿರುಪತಿಗೆ ಯಾವತ್ತು ಜನ ಕಮ್ಮಿ ಆಗ್ತಾರೋ, ಕಮ್ಮಿ ಆಗೋದೇ ಇಲ್ಲ ಯಾವತ್ತೂ ಅಂತ. ನೋಡಿ, ಇದು ಬೆಟ್ಟದ ಮೇಲೆ ಚೆಕಿಂಗ್ ಮಾಡ್ತಾರೆ ಇಲ್ಲಿ ಕಾರ್ಗಳನ್ನೆಲ್ಲ, ಕಾರು ಮತ್ತು ನಮ್ಮ ಲಗೇಜು ಮತ್ತು ನಮ್ಮನ್ನು ಕೂಡ ಚೆಕಿಂಗ್ ಮಾಡ್ತಾರೆ. ಅಲ್ಲಿ ಚೆಕಿಂಗ್ ಪೋ ಇದರಿಂದ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದು ಲೈಟಿಂಗ್ಸಲ್ಲಿ ಬೆಟ್ಟದ ಮೇಲ್ಗಡೆ ಏಳು ಬೆಟ್ಟಗಳಿದೆ. ಏಳು ಬೆಟ್ಟ ಅಂದರೆ ಏಳು ಬೆಟ್ಟನೂ ನಾವು ದಾಟ್ಬಿಟ್ಟು ಹೋಗಬೇಕು ನಮ್ಮಪ್ಪನ ದರ್ಶನ ಮಾಡಲಿಕ್ಕೆ. ಅಲ್ಲಿ ಕಾಣಿಸ್ತಲ್ಲ ಅದು ಶಂಕು ಚಕ್ರ ಮತ್ತು ಮೂರು ನಾಮ ಬರೆದಿದ್ದಾರೆ, ಅದಕ್ಕೆ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಅಂದರೆ ಆ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ನೈಟ್ ಟೈಮ್ ಹೋದ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಶಂಕು ಚಕ್ರ ಮತ್ತು ನಾಮ. ನೋಡಿ, ಇಲ್ಲೆಲ್ಲ ಲಗೇಜೆಲ್ಲ ತೆಕ್ಕೊಂಡು ಲಗೇಜನ್ನು ಲಗೇಜ್ ಕೌಂಟ್ರಲ್ಲಿ ಚೆಕ್ಕಿಂಗ್ ಕೊಡಬೇಕು. ಇಲ್ಲಿ ತುಂಬಾ ರೂಲ್ಸು ನಿಜವಾಗ್ಲೂ. ಆಮೇಲೆ ಭಾಷೆ ಭಾಷೆ ಬರಲಿಲ್ಲ ಅಂತಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಥರ ಲಗೇಜ್ನೆಲ್ಲ ಕಾರಿಂದ ತೆಕ್ಕೊಳ್ಬೇಕು. ವಾಟ್ರ್ ಬಾಟ್ಲ್ಗಳನ್ನ ಅಲೋ ಇಲ್ಲ, ಅಂದರೆ ಪ್ಲಾಸ್ಟಿಕ್ ಬಾಟಲ್ಗಳು ಬರುತ್ತಲ್ವ, ಅದನ್ನು ಅಲೋ ಇಲ್ಲ. ಅದೇನಾದರೂ ಇದ್ದರೆ ಮತ್ತು ಎಲೆಕ್ಟ್ರಾನಿಕ್ ಐಟಮ್ಗಳು ಅಂದರೆ ಮೊಬೈಲನ್ನು ಮೇಲ್ಗಡೆ ಇಸ್ಕೊಳ್ತಾರೆ, ಮೊಬೈಲ್ ಕೂಡ ಎಂಟ್ರಿ ಇಲ್ಲ ಒಳಗಡೆ.
ಮೊಬೈಲನ್ನು ಕೂಡ ತೆಗೆದು ನಾವು ಇಲ್ಲ ನಾವೇ ಇಟ್ಕೊ, ಎಲ್ಲಾದರೂ ನಾವು ರೂಮ್ ಮಾಡಿರ್ತೀವಲ್ವ, ಅಲ್ಲಾದರೂ ಇಡ್ಬೋದು, ಕಾರಲ್ಲಾದರೂ ನಮ್ಮ ನಮ್ಮ ಸೇಫ್ಟಿ. ಆಮೇಲೆ ಬೇಕಂತಂದರೆ ಅಕಸ್ಮಾತು ನಮಗೆ ಕೌಂಟರ್ಗಳಿದೆ, ಅಲ್ಲಿ ಕೂಡ ಕೌಂಟರಲ್ಲಿ ಕೊಟ್ಟು ನಂಬರ್ ಕೊಡ್ತಾರೆ, ಅದಕ್ಕೆ ಆ ನಂಬರ್ನ ಇಸ್ಕೊಂಡು ಮತ್ತೆ ಹೋಗಿ ಕಲೆಕ್ಷನ್ ಮಾಡ್ಕೊಳ್ಬೋದು. ನೋಡಿ, ನಾನು ಕೂಡ ಲಗೇಜೆಲ್ಲ ತೊಗೊಂಡೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಕಾರ್ನ ಚೆಕ್ಕಿಂಗ್, ಕಾರು ಪೂರ್ತಿ ಬ್ಯಾನೆಟ್ಟು, ಡಿಕ್ಕಿ ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ತಾರೆ. ಏನಾದರೂ ಅಂದರೆ ಏನಾದರೂ ಅನುಮಾನ ಬರೋ ಅಂಥದ್ದು ಏನಾದರೂ ಇರುತ್ತೆ ಅಂತ ಪೂರ್ತಿ ಚೆಕ್ ಮಾಡಿನೇ ಕಳಿಸೋದು. ತುಂಬ ಅಂದರೆ ತುಂಬ ಇಲ್ಲಿ ಪ್ರೋಸೆಸ್ಗಳಿದೆ, ಅವನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಮೇಲೆ ಹೋಗಬೇಕು. ನೋಡಿ, ನಾವು ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತಲ್ವ, ಹಾಗಾಗಿ ಗಾಡಿಗಳು ಕೂಡ ಒಂದೊಂದೇ ಒಂದೊಂದೇ ಚೆಕ್ ಮಾಡೋ ಹೊತ್ತಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಮ್ಮನ್ನು ಕೂಡ ಎಲ್ಲರನ್ನೂ ಚೆಕ್ ಮಾಡಿ ಇಲ್ಲಿ ಕಳಿಸ್ತಾರೆ. ಕಳಿಸಾದ್ಮೇಲೆ ಇನ್ನು ಬೆಟ್ಟದ ಮೇಲ್ಗಡೆ ಹೋಗಬೇಕು. ಆ ಚೆಕ್ಕಿಂಗ್ ಪೋಸ್ಟಿಂದ ಆ ಬೆಟ್ಟದ ಮೇಲೆ ಒಂದು ಮೂವತ್ತೈದು ಕಿಲೋಮೀಟ್ರೇನೋ ಆಗುತ್ತೆ. ಇದು ಒನ್ ವೇ ರೋಡು. ಇದೊಂದು ಬೆಸ್ಟ್ ಪಾಯಿಂಟು ತಿರುಪತಿನಲ್ಲಿ. ನಿಜ ಹೇಳ್ಬೇಕಂತಂದರೆ ಹೋಗ್ಲಿಕ್ಕೆ ಒಂದು ರೋಡ್ ಮಾಡಿದ್ದಾರೆ, ಮತ್ತು ರಿಟರ್ನ್ ಬರಲಿಕ್ಕೆ ಸಪ್ರೇಟ್ ರೋಡ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಈ ಮೇಂಟೈನ್ ಅಂದರೆ, ತುಂಬ ಖುಷಿಯಾಗುತ್ತೆ. ನೋಡಿ, ಆಲ್ಮೋಸ್ಟು ನಾವು ಬೆಟ್ಟದ ಮೇಲೆ ರೀಚ್ ಆದ್ವಿ. ಎಂಟ್ರಿ ಈ ಥರ ಇರುತ್ತೆ. ಅಲ್ಲೂ ಕೂಡ ಈ ಥರ ಎಂಟ್ರಿ ಮಾಡಿದ್ದಾರೆ. ಒಳಗಡೆ ವೆಹಿಕಲ್ಸ್ಗಳನ್ನ ಎಂಟ್ರಿ ಈ ಥರ ಚೆಕ್ಕಿಂಗ್ ಇದ್ರೊಳಗಡೆನೇ ಹೋಗಬೇಕು. ಎಷ್ಟು ಜನ ಇತ್ತು ಮೇಲ್ಗಡೆ ಅಂತಂದರೆ, ನಾವು ಹೋಗಿದ್ದು ಹನ್ನೆರಡೂವರೆ ಒಂದು ಗಂಟೆ ಆಗಿತ್ತು. ಅಷ್ಟು ಒಳಗಡೆ ಏನು ಗೊತ್ತಾ, ಅಲ್ಲಿ ಎಲ್ಲೆಲ್ಲಿಂದ ಬರ್ತಾರೆ ಜನಗಳು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಜನ ಬರುತ್ತೆ. ನಿಜ ಅದೊಂದು ಬೇರೆ ಕಡೆಯಿಂದ ಬರೋ ಅಂಥ ಜನಗಳನ್ನೆಲ್ಲ ನೋಡಿದ್ರೆ ಯಪ್ಪಾ ಏನಪ್ಪ ಹೆಂಗಪ್ಪ ನಮ್ಮ ಸ್ವಾಮಿ ದರ್ಶನ ಮಾಡೋದು ಅಂತ ಅನಿಸುತ್ತೆ. ಸರಿ, ನಾವು ಕೂಡ ಪಾರ್ಕಿಂಗ್ ಎಲ್ಲ ಮಾಡಿ ಅಲ್ಲಿ ಹೋದ್ವಿ. ನೋಡಿ, ಇದು ಅನ್ನಪ್ರಸಾದ. ಇಲ್ಲಿ ಯಾವಾಗಲೂ ಅಂದರೆ ಎನಿ ಟೈಮ್ ಅಂದರೆ ಹನ್ನೊಂದು ಗಂಟೆವರೆಗೂ ಏನೋ ಇರುತ್ತೆ ನೈಟ್ ಅಷ್ಟೇ. ನೈಟ್ ಹನ್ನೊಂದು ಹನ್ನೊಂದು ಗಂಟೆ ಕ್ಲೋಸ್ ಆದರೆ ಮತ್ತೆ ಬೆಳಗ್ಗೆ ಇನ್ನು tiffin time six o'clock seven ಓ ಕ್ಲಾಕಿಗೆಲ್ಲ ಓಪನ್ ಆಗುತ್ತೆ. ತಿಂಡಿ ಕೂಡ ಕೊಡ್ತಾರೆ. ಎಷ್ಟು ಕೋಟಿ ಜನ ಬಂದ್ರೂ ತಿಂಡಿ ಊಟ ಪ್ರತಿಯೊಂದು ಇರುತ್ತೆ. ಯುಗಾದಿ ಹಬ್ಬಕ್ಕೆ ನಿಜ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಲೈಟಿಂಗ್ಸಲ್ಲಿ ಮತ್ತು ತೋರಿಸ್ತೀನಿ ನೋಡಿ ಮುಂದೆ ಎಲ್ಲ. ತುಂಬ ಚೆನ್ನಾಗಿ ಮಾಡಿದರು ಎಲ್ಲ ಡೆಕೋರೇಷನ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಇನ್ನೊಂದು ಏನಂತ ಅಂದರೆ, ಈ ಥರ ಈಗ ನಾವು ಫೋನನ್ನು ಮುಂಚೆನೇ ಇಟ್ಬಿಟ್ಟು ಹೋಗಬೇಕು. ಅಂದರೆ ಇಲ್ಲಿ ಎಂಟ್ರಿ ಅಕಸ್ಮಾತ್ ಒಳಗಡೆ ಕೌಂಟ್ರಲ್ಲಿ ಕೂಡ ಕೊಡ್ಬೋದು ಫೋನ್ನ, ಬಟ್ ಇಲ್ಲಿವರೆಗೂ ನಾವೇನು ಮಾಡ್ತೀವಿ, ಪ್ರತಿ ಸಲ ಹೋದಾಗಲೂ ಕೌಂಟ್ರಿಗೆ ಕೊಟ್ಟು ಮತ್ತೆ ಅಲ್ಲೆಲ್ಲೋ ಹೋಗಿ, ಅಂದರೆ ಸ್ವಲ್ಪ ದೂರ ದೂರ, ಸಿಕ್ಕಾಪಟ್ಟೆ ದೂರ, ತುಂಬ ಕಾಯಬೇಕು. ಆಮೇಲೆ ಪ್ರತಿಯೊಂದಕ್ಕೂ ಕ್ಯೂ ನಿಂತ್ಕೋಬೇಕು. ಹಾಗಾಗಿ ಏನು ಮಾಡಿದ್ವಿ, ನೈಟ್ ಹೋದ್ವಲ್ವಾ, ಹೆಂಗೂ ಗೊತ್ತಿತ್ತು ಯುಗಾದಿ ಹಬ್ಬಕ್ಕೆ ಏನಾದರೂ ಮಾಡಿರ್ತಾರೆ ಅಂತ. ಅದಕ್ಕೋಸ್ಕರ ಫೋನಲ್ಲಿ ಒಂದೆರಡು ಫೋಟೋ ತೊಗೊಳ್ಬೋದು, ಮತ್ತು ನಿಮ್ಮೆಲ್ಲರಿಗೂ ಶೇರ್ ಮಾಡೋದಕ್ಕೆ ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಳ್ಬೋದು ಅಂತ ರಾತ್ರಿನೇ ಹೋಗಿ ಈ ಥರ ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ತಗೊಂಡು, ನಮಗೆ ರಾತ್ರಿ ಏನೂ ದರ್ಶನ ಇಲ್ಲ, ಬರೀ ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ನಾವು ಇನ್ನು ಬೆಳಗ್ಗೆ ಬಂದ್ವಿ. ದೇವಸ್ಥಾನದ ಅಂಗಳದಲ್ಲೇ ಮಲಗಿದ್ವಿ ನಾವು. ನಾವು ನಾಲ್ಕು ಜನನೂ ಕೂಡ. ನಮಗೆ ತುಂಬ ಅಂದರೆ ತುಂಬ ಇಷ್ಟ ದೇವಸ್ಥಾನದ ಅಲ್ಲಿ ಹೊರಾಂಗಣದಲ್ಲಿ ಮಲಗೋದು ತುಂಬ ಇಷ್ಟ. ಬಟ್ ಅದು ಎಲ್ಲರಿಗೂ ಅವಕಾಶ ಸಿಗಲ್ಲ. ಅದನ್ನು ಮಾಡೋದಕ್ಕೂ ಕೂಡ ಪುಣ್ಯ ಬೇಕು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಕೆಲವರಿಗೆಲ್ಲ ಏನು ಅನಿಸುತ್ತೋ ಅಲ್ಲೇನು ಮಲ್ಕೊಳ್ಳೋದು ವಿಶೇಷತೆನಾ ಅಂತ ಅನಿಸುತ್ತೆ. ನಮಗೆ ತುಂಬ ಅಂದರೆ ತುಂಬ ವಿಶೇಷತೆ. ನಾವು ಅಲ್ಲೇನಾದರೂ ಮಲಗಿದ್ರೆ ಸ್ವಾಮಿಯ ಮಡಿಲಲ್ಲಿ ಮಲಗಿದ್ದೀವಿ ಅನ್ನೋಷ್ಟು ಖುಷಿಯಾಗುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಎಲ್ಲ ಫ್ರೆಶ್ ಹೂವುಗಳು. ನಿಜವಾಗ್ಲೂ ಸ್ವಾಮಿಗೆ ಬರೋ ಅಂಥ ಹೂವು ಕೂಡ ಎಷ್ಟು ಪುಣ್ಯ ಮಾಡಿದೆ ಅಂತಂದರೆ ನಿಜ. ಆ ಸ್ವಾಮಿ ದರ್ಶನ ಮಾಡೋದಕ್ಕೆ ನಾವು ಯಾವುದೋ ಜನ್ಮದ ಪುಣ್ಯ ಮಾಡಿರಬೇಕು ಅಂತ ಅನಿಸುತ್ತೆ. ಅಂದ್ಕೊಂಡಷ್ಟು ಸಾಧ್ಯ ಅಲ್ಲ ತಿಮ್ಮಪ್ಪನ ದರ್ಶನ ಮಾಡೋದು. ನಿಜ. ಯಾರಿಗೆ ತಿರುಪತಿ ಹೋಗಿರೋ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಇದೆಲ್ಲ ನಾನು ಹೇಳಿದ್ದಂಥದ್ದು ಕೂಡ ನಿಮ್ಗೆ ಅನುಭವ ಆಗಿರುತ್ತೆ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ ಈ ಆನೆಗಳನ್ನು ಈ ರೀತಿ ಡೆಕೋರೇಷನ್ ಮಾಡಿದರು. ಇಲ್ಲಿ ಸ್ವಲ್ಪ ಲಕ್ಷ್ಮೀದೊಂದು ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಲಕ್ಷ್ಮೀದಕ್ಕೊಂದು ಲೈಟಿಂಗ್ಸ್ ಮಾಡಿದರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಅದು ಫೋನಿಗೆ ನೀಟಾಗಿ ಕಾಣಿಸ್ತಿಲ್ಲ, ಲೈಟಿಂಗ್ಸ್ ಇತ್ತಲ್ವಾ, ಹಾಗಾಗಿ ನೀಟಾಗಿ ಕಾಣಿಸ್ತಿಲ್ಲ. ನೋಡಿ ಇದು ಆಲೇ ಆಲ್ಮೋಸ್ಟ್ ಒಂದು ಹನ್ನೆರಡೂವರೆ ಒಂದು ಗಂಟೆ ಇರ್ಬೋದು, ಆದರೂ ಎಷ್ಟು ಜನ ಇದ್ದಾರೆ ಅಂತ ನೋಡಿ ಹಂಗೆ.
ಒಂದು ಗಂಟೆ ಅಲ್ಲ, ಒಂದು.
ಹಾಂ, ಒಂದು ಮುಕ್ಕಾಲು ಎರಡು ಗಂಟೆ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಒಂದು ಗಂಟೆ ಅಲ್ಲ, ಒಂದು ಮುಕ್ಕಾಲು ಎರಡು ಗಂಟೆ ಆಗಿತ್ತಮ್ಮ ನಾವು ಆಲೆ ಮೇಲ್ಗಡೆ ಎಲ್ಲ ಇದು ನೋಡಿದಾಗ ಅಂತ. ನೋಡಿ ಎಷ್ಟು ಕ್ರೌಡ್ ಇದೆ ಅಂತ ನೋಡಿ. ನೋಡಿ ಇದು ಎಷ್ಟು ಚೆನ್ನಾಗಿ ವಿಶೇಷವಾಗಿ ಮಾಡಿದರು ಅಂತಂದರೆ ನಿಜ. ಇದು ಶ್ರೀಮನ್ ನಾರಾಯಣ ಅದೇ ಗೋವಿಂದರಾಜ ಪಟ್ಟಣ ನೋಡಿರೋರಿಗೆ ಗೊತ್ತಿರುತ್ತೆ. ಹಿಂಗೆ ತಲೆಗೆ ಕೈ ಕೊಟ್ಟು ಮಲಗಿರೋ ಅಂಥದ್ದು ಇರುತ್ತೆ ಅಲ್ವಾ, ಲಕ್ಷ್ಮೀ ನರಸಿಂಹಸ್ವಾಮಿ ಥರ ನೋಡಿರ್ತೀರ, ಈ ಥರ ಹಿಂಗೆ ಕೈ ಕೊಟ್ಕೊಂಡು ಮಲಗಿರ್ತಾರಲ್ವ ಸ್ವಾಮಿ, ಅದಕ್ಕೆ ಅದನ್ನು ಹಿಂಗೆ ಹೊತ್ಕೊಂಡು ಹೋಗ್ತಿರೋ ಥರ ಮಾಡಿದ್ದಾರೆ. ಮಲಗಿರೋದನ್ನು ನೋಡಿ ಎತ್ಕೊಂಡು ಹೋಗ್ತಿರೋ ಥರ. ಇದಂತೂ ನಿಜ ಫೋನಲ್ಲಿ ಹೆಂಗೆ ಕಾಣ್ತಿದೆಯೋ ಗೊತ್ತಿಲ್ಲ ನಿಮಗೆಲ್ಲ, ಬಟ್ ಅಲ್ಲಿ ನೋಡಲಿಕ್ಕೆ ಮೈಯೆಲ್ಲ ರೋಮಾಂಚನ ಆಗ್ತಿತ್ತು. ತಿರುಪತಿನಲ್ಲಿ ಕಳೆಯುವಂಥ ಒಂದೊಂದು ಕ್ಷಣವೂ ಮೈ ಜುಮ್ ಅನಿಸುತ್ತೆ ಅಷ್ಟು ನಮಗಂತೂ ನಿಜ. ಅದ್ರ ಬಗ್ಗೆ ಹೇಳೋಕೆ ಅಸಾಧ್ಯ, ಎರಡು ಮಾತಿಲ್ಲ, ಅಷ್ಟು ಖುಷಿಯಾಗುತ್ತೆ ನಮಗೆ. ನೋಡಿ ಇಲ್ಲೆಲ್ಲ ಶ್ರೀರಾಮಂದು ಒಂದು ಇದನ್ನಿಟ್ಟಿದ್ರು, ಗೊಂಬೆ ಥರ ಮಾಡಿಬಿಟ್ಟು ಇಟ್ಟಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ನೋಡಿ ಈ ರೀತಿ ಬಿಟ್ಟಿದ್ರು ಲೈಟಿಂಗ್ಸ್ನ ಗೋಪುರಕ್ಕೆ. ಇದು ಮುಂಭಾಗದ ಗೋ ಗೋಪುರ, ಸ್ವಾಮಿಯ ಮುಂಭಾಗದ ಗೋಪುರ. ಇದನ್ನೆಲ್ಲ ದಾಟಿ ಒಳಗಡೆ ಹೋಗಬೇಕು ದರ್ಶನಕ್ಕೆ. ನೋಡಿ ಇಲ್ಲಿ ಋಷಿ ಮುನಿಗಳು ಎಲ್ಲ ಯಜ್ಞ ಯಾಗಾದಿ ಮಾಡ್ತಾರಲ್ವ, ಅದನ್ನೆಲ್ಲ ಈ ಥರ ಡೆಕೋರೇಟಿವ್ ಆಗಿಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ನೋಡಿ ಒಂದೊಂದು ಒಂದೊಂದು ಕತೆಗಳನ್ನು ಹೇಳೋ ಥರ ಮಾಡಿದರು ಇಲ್ಲಿ. ಯುಗಾದಿ ಪ್ರಯುಕ್ತ ಅನಿಸುತ್ತೆ, ನನಗೂ ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಯುಗಾದಿ ಪ್ರಯುಕ್ತನೇ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಈ ಲೈಟಿಂಗ್ಸ್ ನೋಡೋದಕ್ಕೆ ಒಂಥರ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಡಿಫ್ರೆಂಟಾಗಿ ಕಾಣ್ತಾ ಇದೆ ನೋಡಿ. ಎಷ್ಟು ಸೆಕ್ಯೂರಿಟಿ ಮಾಡಿದ್ದಾರೆ ಇಲ್ಲಿ ಅಂತಂದರೆ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ.
ನಿಜ ಇಷ್ಟು ಮೇಂಟೈನ್ ಎಲ್ಲೂ ಇಲ್ಲ ನಾನು ಕಂಡ ಮಟ್ಟಿಗೆ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ನೈಟೆಲ್ಲ ಅಲ್ಲಿ ಮಲಗಿದ್ವಿ. ಮಾರ್ನಿಂಗ್ ಎದ್ದು ಹೊರಟ್ವಿ. ನೋಡಿ, ಮಾರ್ನಿಂಗು ಬೆಟ್ಟ ಇಳಿತಾ ಇದ್ದೀವಿ. ಇಳಿಬೇಕಾದ್ರೆ ಪಾದಯಾತ್ರೆ ಬರ್ತಾರೆ ಬೆಟ್ಟಕ್ಕೆ. ನಾವು ಪಾದಯಾತ್ರೆ ಅಂದರೆ ಬೆಟ್ಟಕ್ಕೆ ಬೆಟ್ಟ ಹತ್ತಬೇಕು ಅಂತಲೇ ಅಂದ್ಕೊಂಡು ಹೋಗಿದ್ದು, ಬಟ್ ನಮಗೆ ಟೈಮ್ ಸೆಟ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಸೀದಾ ನಾವು ಬೆಟ್ಟದ ಮೇಲೆ ಅಂದರೆ ಟಿಕೆಟಿಗೆ ಹೋದ್ವು, ಟೋಕನ್ ತೊಗೊಂಡ್ವಿ. ಬೆಟ್ಟದ ಮೇಲೆ ಎಷ್ಟು ಜನ ಹೋಗುತ್ತೆ ಅಂತಂದರೆ ನಿಜ ಹೇಳೋಕೆ ಅಸಾಧ್ಯ. ತುಂಬ ವಯಸ್ಸಾಗಿರೋರು ಎಲ್ಲ ಮಕ್ಕಳು ಮರಿ ಕಟ್ಕೊಂಡಿರೋರು, ಅವ್ರ ಲಗೇಜೆಲ್ಲ ಹೊತ್ಕೊಂಡು ಈ ರೀತಿ ಹೋಗ್ತಾರೆ ಅಂತಂದರೆ ನಮ್ಮಪ್ಪನ ಬಗ್ಗೆ ಎಷ್ಟು ಭಕ್ತಿ ಇರ್ಬೋದು, ನಮ್ಮಪ್ಪ ಎಲ್ಲರೂ ಎಷ್ಟು ತಲೆ ಕಾಯ್ತಿರ್ಬೋದು ಅನ್ನೋದು ಒಂದು ಅಸಾಧ್ಯವಾದ ವಿಷಯ. ನಿಜವಾಗ್ಲೂ ಅದು ಹೇಳಲಿಕ್ಕೆ ಖುಷಿಯಾಗುತ್ತೆ. ಅಷ್ಟು ನಂಬಿಕೆ, ಅಷ್ಟು ಭಕ್ತಿ ಇಟ್ಟು ಜನ ಎಲ್ಲ ಈ ರೀತಿ ಪಾದಯಾತ್ರೆ ಹೋಗ್ತಾರೆ ಅಂತಂದರೆ ನಮ್ಮಪ್ಪನ ಪವಾಡ ಎಷ್ಟಿರ್ಬೋದು ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಸರಿ, ಹೋದ್ವಿ. ಕೆಳಗಡೆ ರೂಮೆಲ್ಲ ನಾನೇನು ತೊಗೊಂಡಿಲ್ಲ ವೀಡಿಯೋ ಕ್ಲಿಪ್ಪಿಂಗು. ರೂಮ್ ಮಾಡ್ಕೊಂಡು ಫ್ರೆಶ್ ಅಪ್ ಎಲ್ಲ ಆದ್ವಿ. ಫ್ರೆಶ್ ಅಪ್ ಆಗಿ ನಾವು ಟೈಮ್ ಇತ್ತಲ್ವ ನಮಗೆ, ನಮಗೆ ಸಿಕ್ಕಿದ್ದು ಮಂಗಳವಾರ ದರ್ಶನಕ್ಕೆ. ನಾವು ಪದ್ಮಾವತಿ ಟೆಂಪಲ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾನು ಒಳಗಡೆ ಎಲ್ಲ ವೀಡಿಯೋ ಕ್ಲಿಪ್ಪಿಂಗ್ ಏನೂ ತೊಗೊಳಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ನಾವು ಎಲ್ಲೆಲ್ಲಿಗೆ ಹೋದ್ವಿ ಅಂತ ತೋರಿಸಿದ್ದೀನಿ ಅಷ್ಟೇ. ಪದ್ಮಾವತಿ ಟೆಂಪಲಲ್ಲಿ ಕೂಡ ಸಿಕ್ಕಾಬಟ್ಟೆ ಜನ. ನಿಜವಾಗ್ಲೂ ಈ ಬೇಸಿಗೆ ರಜೆ ಇರೋದಕ್ಕೋ ಏನೋ ಗೊತ್ತಿಲ್ಲ, ಎಲ್ಲಿ ನೋಡಿದ್ರೂ ಜನ, ಯಾವುದೊಂದು ಪ್ಲೇಸ್ಗೆ ಹೋದ್ರೂ ಸಿಕ್ಕಾಬಟ್ಟೆ ಕ್ರೌಡಿತ್ತು. ನೋಡಿ, ಅಲ್ಲಿ ಕಲ್ಯಾಣಿ ಇತ್ತು, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಆ ಕಲ್ಯಾಣಿನಲ್ಲಿ ಎಲ್ಲ ಆಟ ಆಡ್ತಾಯಿದ್ರು. ಸ್ವಲ್ಪ ಬಿಡ್ತಾರೆ ಫ್ರೆಶ್ ಅಪ್ ಏನಾದರೂ ಸ್ನಾನ ಮಾಡಲಿಕ್ಕೆ. ಕೆಲವರು ಭಕ್ತಾದಿಗಳು ಈಗ ರೂಮ್ ಮಾಡ್ಕೊಳ್ಳಲ್ಲ ಏನಿಲ್ಲ, ಹಾಗಾಗಿ ಅಲ್ಲಿ ಎಲ್ಲ ಜನ ಎಲ್ಲ ಸ್ನಾನ ಅದು ಇದು ಮಾಡ್ತಾಯಿದ್ರು. ನೋಡಿ, ಪದ್ಮಾವತಿ ಟೆಂಪಲಲ್ಲಿ ಎಷ್ಟು ಕ್ಯೂ ಇದೆ, ಎಷ್ಟು ಜನ ಇದ್ದಾರೆ ಅಂತ. ತುಂಬ ಅಂದರೆ ತುಂಬ ಜನ ಸೇರಿತ್ತು ಅಲ್ಲೂ ಕೂಡ. ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ರಿಟರ್ನು ಹೊರಟ್ವಿ ನಾವು. ನೋಡಿ, ರಿಟರ್ನ್ ಬರಬೇಕಾದ್ರೆ ಇದನ್ನು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಎಷ್ಟು ಜನ ಆ ಕಲ್ಯಾಣಿ ಒಳಗಡೆ ಆಡ್ತಾಯಿದ್ದಾರೆ. ಅಷ್ಟು ಜನ ಆಡಿದ್ರೂ ಕಲ್ಯಾಣಿ ಒಳಗಡೆ ಆಟ ಆಡ್ತಿರ್ತಾರೆ. ನೀರು ಎಷ್ಟು ಫ್ರೆಶ್ ಆಗಿರುತ್ತೆ ಅಂತಂದರೆ ಅಷ್ಟು ನೀಟಾಗಿ ಸ್ವಚ್ಛತೆನ ಕಾಪಾಡ್ತಾ ಇದ್ದಾರೆ ಅಲ್ಲಿನ ಕಮಿಟಿಯವರು, ಅಂದರೆ ಆ ದೇವಸ್ಥಾನದ ಕಮಿಟಿಯವರು. ನೋಡಿ, ಎಷ್ಟು ನೀಟಾಗಿದೆ ನೀರೆಲ್ಲ. ಜನ ಎಲ್ಲ ಇದರೊಳಗಡೆ, ಬಿಸಿಲು ಬೇರೆ ದೆಗೆ ಅಲ್ವಾ, ಮಕ್ಕಳುಗಳು ಎಲ್ಲರೂ ನೀರೊಳಗಡೆ ಈ ಥರ ಆಟ ಆಡ್ತಾಯಿದ್ದಾರೆ. ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ ಮುಗಿಸ್ಕೊಂಡು ಕಾಳಹಸ್ತಿ ಅಂತ ಒಂದಿದೆ. ಅಂದರೆ ಕೆಲವೊಂದು ಪ್ಲೇಸಸ್ ತುಂಬಾ ಇದೆ ಆಂಧ್ರ ತಮಿಳ್ನಾಡು ಸುತ್ತಮುತ್ತ ದೇವಸ್ಥಾನಗಳು ತುಂಬಾ ಚೆನ್ನಾಗಿದ್ದಾವೆ. ಇಲ್ಲಿ ಕಾಳಹಸ್ತಿ ಟೆಂಪಲ್ಗೆ ಹೋದ್ವಿ. ಅಲ್ಲಿಂದ ನೋಡಿ, ಇದು ಕಾಳಹಸ್ತಿ ಟೆಂಪಲ್ಗೆ ಹೋಗೋ ಅಂತ ಒಂದು ಆರ್ಚ್. ಪದ್ಮಾವತಿ ಟೆಂಪಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಇದು ಕಾಳಹಸ್ತಿ. ಇಲ್ಲಿ ಶಿವನ ಶಿವನ ದೇವಸ್ಥಾನ ಇದೆ ನೋಡಿ, ಮೇಲ್ಗಡೆ ಈ ಥರ ಮಾಡಿದ್ದಾರೆ ಬೆಟ್ಟದ ಮೇಲ್ಗಡೆ. ನಾವು ಅಲ್ಲೆಲ್ಲ ಹೋಗ್ಲಿಕ್ಕಾಗಲಿಲ್ಲ, ಕೆಳಗಡೆ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿ. ಅಲ್ಲೂ ಕೂಡ ಸ್ವಾಮಿ ದರ್ಶನ ಮಾಡ್ಕೊಂಡಿದ್ದು ಯಾವ ರೀತಿ ಅಂತಂದರೆ ದುಡ್ಡಿನ ದರ್ಶನ ಮಾಡ್ಕೊಂಡಿದ್ದು, ಅಂದರೆ ಸ್ಪೆಷಲ್ ದರ್ಶನ ಅಂತ ಇರುತ್ತೆ, ತ್ರೀ ಹಂಡ್ರೆಡು ಫೈವ್ ಹಂಡ್ರೆಡು ಅಂತ ಎಲ್ಲ. ನಾವು ಫೈವ್ ಹಂಡ್ರೆಡ್ ಆ ರಶ್ಶು ನೋಡಿಬಿಟ್ಟು ನಿಂತ್ಕೊಳ್ಳೋಕ್ಕಾಗ್ದಲೆ, ಬಿಸಿಲು ಬೇರೆ ತುಂಬ ಸೆಕೆ, ಅದನ್ನು ಏನು ಮಾಡಿದ್ವಿ ನಾವು ಫೈವ್ ಹಂಡ್ರೆಡ್ ನೋಡಿ. ಅಲ್ಲಿಂದ ಕಾಳಹಸ್ತಿ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ತುಂಬ ಹೊಟ್ಟೆ ಹಶ್ವಾಗಿತ್ತು, ಅಲ್ಲೇ ಎರಡು ಗಂಟೆ ಮೇಲಾಗಿತ್ತು. ಅಲ್ಲಿ ಯಾವುದೋ ಒಂದು ಆಂದಿವೆ ಹೋಟೆಲಲ್ಲಿ ಊಟ ಕೂಡ ಮುಗಿಸ್ಕೊಂಡ್ವಿ. ಈ ಬಿಸಿಲಿಗೆ ನಿಜವಾಗ್ಲೂ ಕ್ಯೂ ಹೋಗೋಂಥ ದರ್ಶನಕ್ಕೆ <laughs> ದಯವಿಟ್ಟು ಹೋಗಬೇಡಿ ಯಾರೂ. ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ದೀನಿ. ಸೊ ಸೆಕೆಗೂ ಅದಕ್ಕೂ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗುತ್ತೆ. ನಾವಂತೂ ಮೂರು ದಿನ, ಬಟ್ ದೇವ್ರು ನೋಡಿದಾಗ ಆ ಸ್ಟ್ರೈನೆಲ್ಲ ಮಾಯ ಆಗುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ನೋಡಿ, ನಮ್ಮದು ಎಲ್ಲ ಊಟ ಮುಗೀತು. ನಾನು ಐಸ್ ಕ್ರೀಮ್ ತಗೊಂಡಿದ್ದೆ, ನನ್ನ ಮಕ್ಕಳು ಮಿಲ್ಕ್ ಶೇಕ್ ತಗೊಂಡಿದ್ರು. ಆಮೇಲೆ ನಮಗೇನು ಗೊತ್ತಾ, ನಾವು ಯಾವ ಕಡೆ ಊಟಕ್ಕೆ ಅಡ್ಜಸ್ಟ್ ಆಗಿರ್ತೀವೋ ಅದನ್ನೇ ಕೇಳ್ತಿರುತ್ತೆ. ಬೇರೆ ಕಡೆ ಹೋದಾಗೆಲ್ಲ ನಮಗೆ ಊಟ ತಿಂಡಿ ಹಂಡ್ರೆಡ್ ಪರ್ಸೆಂಟ್ ಅಡ್ಜಸ್ಟ್ ಆಗೋಲ್ಲ, ಇದಂತೂ ಪಕ್ಕಾ ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಟ್ರಿಪ್ ಹೋದಾಗ. ಬೇರೆ ಕಡೆ ಫುಡ್ಡು ನಿಜ ಅದು ಅಡ್ಜಸ್ಟ್ ಆಗಲ್ಲ. ಅಲ್ಲಿನ ಫುಡ್ಡು ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ಇರುತ್ತೆ. ಅದೊಂದು ಹೇಳ್ಬೇಕಾಗಿತ್ತು ನಾನು. ನಮಗಂತೂ ಈ ಎಕ್ಸ್ಪೀರಿಯೆನ್ಸ್ ತುಂಬ ಆಗಿದೆ. ಅದರಲ್ಲೂ ಗೋವಾ ಟ್ರಿಪ್ ಹೋದಾಗ ನಿಜವಾಗ್ಲೂ ಸಾಕಪ್ಪ ಅನಿಸ್ತು. ಬಟ್ ಆಂಧ್ರನೂ ಸ್ವಲ್ಪ ಅವ್ರದ್ದು ಸಿಸ್ಟಮೆಟಿಕ್ಕು ಫುಡ್ಡೇ ಒಂಥರ ಚೇಂಜಸ್ ಇರುತ್ತೆ. ಏನೂ ಮಾಡೋಂಗಿಲ್ಲ, ಹೋಗಿದ್ದ ಕಡೆ ಎಲ್ಲ ನಾವು ಈಗ ಅಡುಗೆ ಮಾಡ್ಕೊಂಡು ತಗೊಂಡು ಹೋಗೋಕ್ಕಾಗಲ್ವಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಅಲ್ಲಿ ಊಟ ಮಾಡಾದಮೇಲೆ ಪಕ್ಕದಲ್ಲಿ ಒಂದು ಸ್ವೀಟ್ದು ಶಾಪ್ ಟೈಪ್ ಮಾಡ್ಕೊಂಡಿದ್ದಾರೆ. ಹೋಟ್ಲ್ ಒಳಗಡೆನೆ ಸ್ವೀಟ್ದು ಸಪ್ರೇಟ್ ಮಾಡಿದ್ದಾರೆ. ಸ್ವೀಟ್ಗಳೆಲ್ಲ ಬೇಕು ನೋಡಿ, ಇದೆಲ್ಲ ಸಿಸ್ಟಮ್ ಎಷ್ಟು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವ್ಯಾವ ಥರದ್ದು ಫ್ರೂಟ್ಗಳು ಅಥವಾ ಸಾರಿ ಸ್ವೀಟ್ಗಳನ್ನೆಲ್ಲ ಮಾಡಿ ಈ ಥರ ಇಟ್ಟಿದ್ದಾರೆ. ತುಂಬ ಜನ ಹೋಗ್ತಾರಲ್ವ, ಈಗ ಕೆಲವರೆಲ್ಲ ನೋಡಿ ಇಷ್ಟ ಆದರೆ ತೊಗೊಳ್ತಾರೆ ಅಂತ. ನನ್ನ ಮಗ್ಳಿಗೆ ಅಲ್ಲಿ ಏನೋ ಇದು ಚಾಕ್ಲೇಟ್ ಇಷ್ಟ ಆಯಿತು ಅಂತ ಅದನ್ನು ಕೊಡಿಸು ಡ್ಯಾಡಿ ಅಂತ ಹೇಳ್ತಿದ್ಲು. ನಮ್ಮ ಮನೆಯವ್ರಿಗೆ ಚಾಕ್ಲೇಟು ಈ ಥರದವೆಲ್ಲ ಕೊಡ್ಸೋದಕ್ಕೆ ಉಳ್ಕಲ್ಲಾಗುತ್ತೆ ಜಾಸ್ತಿ. ಆಮೇಲೆ ಸ್ವಲ್ಪ ಚಾಕ್ಲೇಟೆಲ್ಲ ಅಷ್ಟು ಮಕ್ಳಿಗೆ ಕೊಡಬಾರ್ದು, ಒಳ್ಳೇದಲ್ಲ. ಆದರೂ ಈಗ ಮಕ್ಕಳು ಹೋಗಿದ ಕಡೆ ಎಲ್ಲ ಕೇಳ್ತಾರೆ, ಏನೂ ಮಾಡೋಂಗಿಲ್ಲ. ಕೊಡಿಸಿದ್ರು ನೋಡಿ, ಅವಳು ಖುಷಿಯಾಗೆಲ್ಲ ಬಿಚ್ತಾ ಇದ್ದಾಳೆ. ನೋಡಿ ಆ ಚಾಕ್ಲೇಟ್ ಯಾವ ರೀತಿ ಇದೆ ಅಂತ. ನಾನು ಕೂಡ ರಸ್ಮಲಾಯಿ ಗೊತ್ತಿರುತ್ತಲ್ವ ಸ್ವೀಟು, ಅದು ನನಗಿಷ್ಟ ಆಗುತ್ತೆ ರಸ್ಮಲಾಯಿ, ಅದನ್ನು ಕೂಡ ನೋಡೋಣ ಅಂತೇಳಿ ತೊಗೊಂಡೆ. ಅಲ್ಲಿಂದ ಹೊರಟ್ವಿ ನಾವು. ನೋಡಿ, ನಾವು ಹೊರಟಾಗ ನೋಡಿ ಇಲ್ಲಿ ಒಂದು ಅಂದರೆ ಬ್ರಿಡ್ಜ್ ಮೇಲೆ ಆನ್ the way ರೋಡಲ್ಲಿ ಹೋಗ್ಬೇಕಾದ್ರೆ ಸೂರ್ಯ ಸಂಜೆ ಆಗೋಗಿತ್ತು. ನಾವು ಇಷ್ಟೆಲ್ಲ ದರ್ಶನ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸಂಜೆ ಆಗೋಯ್ತು. ನೋಡಿ ಅಲ್ಲಿ ಹಿಂಗೆ ಶೇಪ್ ಕಾಣಿಸ್ತಾ ಇದೆ ಅಲ್ವಾ, ಇದು ತಿಮ್ಮಪ್ಪನ ಬೆಟ್ಟನೇ ಅದು. ಅಂದರೆ ಏನಿದೆ ವೆಂಕಟೇಶ್ವರನ ಬೆಟ್ಟ ಅದು. ಸ್ವಾಮಿ ಈ ರೀತಿ ಮುಖ ಮೇಲ್ಗಡೆ ಮೂಗು ಬರುತ್ತಲ್ವ, ನಾವು ಹಂಗ್ತಂಗ್ಲೆ ಮಲ್ಕೊಂಡ್ರೆ ನಮ್ಮ ಮುಖ ಹೆಂಗೆ ಸೈಡಿಂದ ಕಾಣುತ್ತೆ ಆ ಥರ ಸ್ವಾಮಿ ಮಲಗಿದ್ದಾರೆ ಅನ್ನೋ ಥರ ಕಾಣಿಸುತ್ತೆ. ನೋಡಿ, ನಿಗ್ಗ ಇಟ್ಟು ನೋಡಿ, ಅದು ನೀಟಾಗಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ. ಕೆಲವೊಂದು ಯೂಟ್ಯೂಬರ್ಸ್ಗಳೆಲ್ಲ ಇದನ್ನು ಶೇರ್ ಮಾಡಿದ್ದಾರೆ, ನಾನು ಎಷ್ಟೊಂದು ಸಲ ನೋಡಿದ್ದೀನಿ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ. ಸ್ವಾಮಿ ಹಿಂಗೆ ಹಂಗೆ ತಂಗ್ಲೆ ಮಲಗಿರೋ ಥರ ಕಾಣಿಸುತ್ತೆ.
ನೋಡಿ, ಅದು ತಲೆ ಕಿರೀಟ. ನೀಟಾಗಿ ನನಗೆ ವಿಡಿಯೋ ಕವರಿಂಗ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಅಂದಿವೆ ಕಾರಲ್ಲಿ ಹೋಗ್ತಿದ್ವಲ್ವ, ಹಾಗಾಗಿ. ನೋಡಿ, ಅದು ಮೂಗು ಈ ರೀತಿ ಹಿಂಗೆ ಹಂಗೆ ನಾವು ಮಲಿಕೊಂಡಾಗ ಆ ಸೈಡಿಂದ ಏನು ಫೇಸ್ ಕಾಣುತ್ತೆ ಆ ಥರ ಸ್ವಾಮಿ ಮಲಗಿದ್ದಾರೆ ಅನ್ನೋ ಗಮನ ಕೊಟ್ಟು ನೋಡಿದ್ರೆ ಅದು ಗೊತ್ತಾಗುತ್ತೆ. ನಮ್ಮ ತಿರುಪತಿ ಜರ್ನಿ ಈ ರೀತಿ ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ದರ್ಶನ ಮಾಡಿದ್ದು ಮತ್ತು ಮಾರ್ನಿಂಗ್ ಕೂಡ ಕೆಲವೊಂದು ಪ್ಲೇಸಸ್ಗೆ ಹೋಗಿದ್ದೀವಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.